Indian Airforce ವತಿಯಿಂದ ಏರ್ಫೋರ್ಸ್ ಅಗ್ನಿವೀರ ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನು ಕರೆದಾರು. ಈ ಹುದ್ದೆಗಳ ಕಂಪ್ಲೀಟ್ ವಿವರಣೆಯನ್ನು ಇಂದಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಹುದ್ದೆಗಳಿಗೆ ಇಂಪಾರ್ಟೆಂಟ್ ಡೇಟ್ಸ್ಗಳನ್ನ ನೋಡೋದಾದ್ರೆ, ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಐತಿ. ಆನಂತರ ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಐತಿ. ಆನಂತರ ಈ ಹುದ್ದೆಗಳಿಗೆ ನೀವು ಆನ್ಲೈನ್ ಮೂಲಕ ಒಂದು ಪೇಮೆಂಟನ್ನು ಮಾಡುವ ಕೊನೆಯ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಐತಿ. ಆನಂತರ ಈ ಹುದ್ದೆಗಳಿಗೆ ಒಂದು ಎಕ್ಸಾಮ್ ಡೇಟ್ ಕೂಡ ಅನೌನ್ಸ್ ಐತಿ. ಅಂದರೆ ಇಪ್ಪತ್ತೈದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದ ಈ ಹುದ್ದೆಗಳಿಗೆ ಒಂದು ಆನ್ಲೈನ್ ಮೂಲಕ ಎಕ್ಸಾಮ್ ಕೂಡ ನಡೀತೈತಿ. ಆನಂತರ ಈ ಹುದ್ದೆಗಳಿಗೆ ಒಂದು ಫೀ ಡೀಟೇಲ್ಸನ್ನು ನೋಡೋದಾದ್ರೆ, general, O B C, E W S candidate ಐದುನೂರ ಐವತ್ತು ರೂಪಾಯಿನೂ ತುಂಬಬೇಕಾ. ಆನಂತರ S C, S T candidate ಐದುನೂರ ಐವತ್ತು, ಸೇಮ್, ಇಬ್ಬರಿಗೂ ಸೇಮ್ ಐತಿ. ಆನಂತರ ಈ ಹುದ್ದೆಗಳಿಗೆ ಆನ್ಲೈನ್ ಮೂಲಕನ ನೀವು ಪೇಮೆಂಟ್ ಮಾಡಬೇಕಾಗೈತಿ. ಆನಂತರ ಈ ಹುದ್ದೆಗಳಿಗೆ ಒಂದು ಏಜ್ ಲಿಮಿಟನ್ನು ನೋಡೋದಾದ್ರೆ, ಮಿನಿಮಮ್ ಹದಿನೇಳುವರೆ ವರ್ಷ ನೀವು ಪೂರೈಸಿರಬೇಕು. ಆನಂತರ ಮ್ಯಾಕ್ಸಿಮಮ್ ಇಪ್ಪತ್ತೊಂದು ವರ್ಷದ ಒಳಗಿನ ಅಭ್ಯರ್ಥಿಗಳು ಅಪ್ಲಿಕೇಶನನ್ನು ಹಾಕ್ಬೋದು. ಇಲ್ಲೇ ಏಜ್ ನೀವು ಯಾವ ಇಯರಿಂದ ಯಾವ ಇಯರ್ ಒಳಗೆ ನೀವು ಜನಿಸಿರ್ಬೇಕಂದ್ರೆ, ಎರಡು ಏಳು ಎರಡು ಸಾವಿರದ ಐದರಿಂದ ಎರಡು ಎರಡು ಒಂದು ಎರಡು ಸಾವಿರದ ಒಂಬತ್ತು, ಈ ಡೇಟ್ ನೆನಪಿಟ್ಕೋರಿ. ಇದ್ರೊಳಗ ನೀವು ಜನಿಸಿದ್ರೆ ಈ ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಆನಂತರ ಈ ಹುದ್ದೆಗಳಿಗೆ ಮತ್ತಷ್ಟು ವಿವರಣೆಯನ್ನು ನೋಡೋದಾದ್ರೆ, ಒಂದು ಮೆಡಿಕಲ್ ಸ್ಟ್ಯಾಂಡರ್ಡ್ ಇಂದ ನೋಡೋದಾದ್ರೆ, ಹೈಟ್ ನಿಮ್ಮದು ಮಿನಿಮಮ್ ಒನ್ನೂರ ಐವತ್ತೆರಡು ಸೆಂಟಿಮೀಟರ್ ಆಗಿರಬೇಕು. ಆನಂತರ ಚೆಸ್ಟ್ ಸೆವೆಂಟಿ ಸೆವೆನ್ ಅಂದ್ರೆ ಏಯ್ಟಿ ಟೂ ಮಟ್ಟ ಇರಬೇಕು. ಆನಂತರ ರನ್ನಿಂಗ ಪುರುಷರು ಒಂದು ಪಾಯಿಂಟ್ ಆರು ಕಿಲೋಮೀಟರ್ ರನ್ನಿಂಗನ್ನು ಏಳು ನಿಮಿಷ ಒಳಗೆ ಒಂದು ಪೂರೈಸಬೇಕು. ಆನಂತರ ಮಹಿಳೆಯರ ಒಂದು ಪಾಯಿಂಟ್ ಆರು ಕಿಲೋಮೀಟರ್ ರನ್ನಿಂಗನ್ನು ಎಂಟು ನಿಮಿಷ ಪೂರೈಸಬೇಕು. ಆನಂತರ ಈ ಹುದ್ದೆಗಳಿಗೆ ಒಂದು ಸ್ಯಾಲ್ರಿ ಡೀಟೇಲ್ಸನ್ನು ನೋಡೋದಾದ್ರೆ, ಮೊದಲನೇ ವರ್ಷ ನಿಮ್ಗೆ ಮೂವತ್ತು ಸಾವಿರ, ಆನಂತರ ಎರಡನೇ ವರ್ಷ ಮೂವತ್ತ್ಮೂರು ಸಾವಿರ, ಆನಂತರ ಮೂರನೇ ವರ್ಷ ಮೂವತ್ತಾರು ಸಾವಿರದ ಐದುನೂರು ರೂಪಾಯಿ, ಆನಂತರ ಫೋರ್ತ್ ಇಯರ ನಲ್ವತ್ತು ಸಾವಿರ ರೂಪಾಯಿ ನಿಮ್ಗೆ ಪೇಮೆಂಟ್ ಸಿಗ್ತೈತಿ. ಒಂದು ವೇಳೆ ನೀವು ನಾಲ್ಕು ಫೋರ್ ಇಯರ್ ಮುಗಿಸ ಅಗ್ನಿವೀರ ಒಂದು ಸ್ಕೀಮ್ ಏನೈತಲ್ಲ, ಇದ್ರ ಬಗ್ಗೆ ನಿಮ್ಗೆ ನಾಲೆಜ್ ಐತೆ ಅನ್ಕೊಂಡನು, ನೀವು ನಾಲ್ಕು ವರ್ಷ ಮುಗಿಸ ಮನೆಗೆ ಬರಾಕತ್ರ ನಿಮ್ಗೆ ಹನ್ನೊಂದು ಪಾಯಿಂಟ್ ಏಳು ಒಂದು ಲಕ್ಷ ರೂಪಾಯಿಯನ್ನ ಒಂದು ಇದನ್ನ ಪ್ಯಾಕೇಜನ್ನು ಕೊಟ್ಟು ಕಳಿಸ್ತಾರೋ. ಆನಂತರ ಒಂದು ಸರ್ಟಿಫಿಕೇಟ್ ಕೂಡ ನಿಮ್ಗೆ ಅಲ್ಲ ಅವೈಲೇಬಲ್ ಇರ್ತೈತಿ. ಇದಾಗಿತ್ತು ಈ ಹುದ್ದೆಗಳಿಗೆ ಒಂದಷ್ಟು ಮಾಹಿತಿ. ಮತ್ತು ಈ ಹುದ್ದೆಗಳಿಗೆ ಇದುವರೆಗೂ ಯಾವುದೇ ರೀತಿಯ ಇಷ್ಟ ಪೋಸ್ಟ್ ಅಂತೇಳಿ ಎಲ್ಲೂ ಮೆನ್ಷನ್ ಆಗಿಲ್ಲ. ಆದ್ದರಿಂದ ಎಷ್ಟು ಪೋಸ್ಟ್ ಬರ್ತಾವ ಅಂತೇಳಿ ಅವ್ರಿಗೆ ಗುರುತ. ಇದಾಗಿತ್ತು ಈ ಹುದ್ದೆಗಳಿಗೆ ಕಂಪ್ಲೀಟ್ ವಿವರಣೆ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.